ಇವತ್ತು ಅದರ ಚಿತ್ರ ನಾನು ನೋಡಿಲ್ಲ ಫೋನೇಲಿ ಬಂದೆ ಹಾಡನ್ನ ಹಾಕಿದ್ದಾರೆ ಮತ್ತೆ ಅದು ಭಾರಿ ಶಬ್ದದಿಂದಾಗಿ ಏನಂತ ಅದು ಕೂಡ ನನಗೆ ಕೇಳಲಿಲ್ಲ ನಾನು ನಿಧಾನವಾಗಿ ನೋಡಬೇಕು ಆ ಕಿನಲ್ಲಿ ಶ್ರಮ ಪಟ್ಟಿದ್ದಾರೆ ಅನ್ನೋದಂತೂ ಸಾಹಸ ಮಾಡಿದ್ದಾರೆ ಅನ್ನೋದು ಆ ದೃಶ್ಯಗಳಿಂದ ಆ ಅವೇ ಕಾಸ್ಟ್ಯೂಮ್ಸ್ ಬಗ್ಗೆ ಬಹಳ ಖರ್ಚು ಮಾಡಿರಂಗ್ ಕಾಣಿಸ್ತದೆ ಆದರೆ ಉತ್ತರ ಕರ್ನಾಟಕದ ಸಂಸ್ಕೃತಿಯನ್ನ ಅದರಲ್ಲಿ ಪಾಲಿಸಿದೆ ಅದು ಬಹಳ ಮುಖ್ಯವಾದಂತಹದ್ದು ಏನೇ ಇರಲಿ ಇವತ್ತು ಬಸವಣ್ಣನ ವಿಶ್ವಗುರು ಬಸವಣ್ಣ ಸ್ವ ಸಾಂಸ್ಕೃತಿಕ ನಾಯಕ ಅಂತ ನಮ್ಮ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿರೋ ಸಂದರ್ಭದಲ್ಲೇನೆ ಈ ಚಿತ್ರ ತಯಾರು ಮಾಡಿರೋದು ತುಂಬ ಸೂಕ್ತವಾಗಿದೆ ಇದು ಚಿತ್ರವನ್ನು ಒಬ್ಬೊಬ್ಬರು ಒಂದೊಂದು ದೃಷ್ಟಿಯಿಂದ ಬಸವಣ್ಣನನ್ನು ನೋಡಿರಬಹುದು ಆದರೆ ಇವರು ಹೇಗೆ ಬಸವಣ್ಣನನ್ನು ಜನಗಳ ಮುಂದೆ ಇಡ್ತಾ ಇಟ್ಟಿದ್ದಾರೆ ಅನ್ನೋದನ್ನು ಕೂಡ ನಿರ್ದೇಶಕರು ತಮ್ಮ ಮಾತುಗಳಲ್ಲಿ ಹೇಳಿದ್ದಾರೆ ಬಸವಣ್ಣ ಯಾಕೆ ಪ್ರಸ್ತುತ ಅನ್ನೋದಕ್ಕೆ ಅನ್ನೋದನ್ನು ಆ ಈ ಚಿತ್ರದಲ್ಲಿ ಅವರು ಸರಿಯಾಗಿ ನಿರೂಪಣೆ ಮಾಡಿದ್ದಾರೆ ಅಂತ ನಾನು ನಿರೀಕ್ಷೆ ಮಾಡಿದ್ದೇನೆ ಆ ದೃಷ್ಟಿಯಿಂದ ಇದನ್ನು ಜನ ಸ್ವಾಗತಿಸಲಿ ಅವರ ಪ್ರಯತ್ನ ಒಳ್ಳೆಯ ಫಲ ನೀಡಲಿ ಅವರ ಯಶಸ್ವಿಯಾಗಲಿ ಹೇಳಿ ನಾನು ಹಾರೈಸ್ತೀನಿ ಚಿತ್ರವನ್ನು ಪೂರ್ತಿ ನೋಡಿದಾಗ ನಾನು ಏನು ಅಭಿಪ್ರಾಯ ಕೊಡಬೇಕು ಅದನ್ನು ನಾನು ಕೊಡ್ತೇನೆ ಇನ್ನು ಅನುಭವ ಮಂಟಪ ಅಂತ ಪ್ರಸ್ತಾಪ ಮಾಡಿದರು ನಾನು ಅದು ಅದರ ಸಮಿತಿಯ ಅಧ್ಯಕ್ಷನಾಗಿರೋದರಿಂದ ನನಗೆ ಅದು ಒಂದು ಸಂತೋಷ ಹನ್ನೆರಡನೇ ಶತಮಾನದಲ್ಲಿ ಅವರ ಸಮಕಾಲೀನ ಸಮಸ್ಯೆಗಳನ್ನು ಕುರಿತು ತಾತ್ವಿಕ ಮತ್ತು ಸಾಮಾಜಿಕ ಎಲ್ಲ ಸಮಸ್ಯೆಗಳನ್ನು ಕುರಿತು ಅನುಭವ ಮಂಟಪದಲ್ಲಿ ಚರ್ಚೆ ಆಗ್ತಾ ಇತ್ತು ಎಲ್ಲ ವರ್ಗದ ಜನಗಳು ಕೂಡ ಅಲ್ಲಿ ಪಾಲ್ಗೊಳ್ತಾ ಇದ್ರು ಅನ್ನುವಂಥ ಅಂಥದ್ದೇ ಒಂದು ಇವತ್ತಿನ ಪರಿಸ್ಥಿತಿ ಇವತ್ತಿನ ರಾಜಕೀಯ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಧಾರ್ಮಿಕ ಸಾಂಸ್ಕೃತಿಕವೂ ನಾವು ನಾವೆಂಥ ಸವಾಲುಗಳನ್ನು ಎದುರಿಸ್ತಾ ಇದ್ದೇವೆ ಅನ್ನೋದರ ಬಗ್ಗೆ ಇವತ್ತಿನ ಜನ ವಿಚಾರವಂತರು ಕುರಿತು ಚರ್ಚೆ ಮಾಡಿ ಆಡಳಿತ ಮಾಡೋರಿಗೆ ನೀತಿ ನಿರೂಪಕರಿಗೆ ಮಾರ್ಗದರ್ಶನ ಮಾಡೋದಾಗಬೇಕು ಹೇಳಿ ಒಂದು ನೂತನ ಅನುಭವ ಮಂಟಪ ನಿರ್ಮಾಣ ಆಗಬೇಕು ಅಂತ ಹೇಳಿ ಅದನ್ನು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಗಂಭೀರವಾಗಿ ತೆಗೆದುಕೊಂಡು ಆ ತೀರ್ಮಾನಕ್ಕೆ ಬಂದರು ಅದನ್ನು ಈಗ ಸುಮಾರು ಆರುನೂರು ಕೋಟಿ ರೂಪಾಯಿಗಳಲ್ಲಿ ನೂತನ ಮಾದರಿ ಅನುಭವ ಮಂಟಪ ಬಸವ ಕಲ್ಯಾಣದಲ್ಲಿ ನಿರ್ಮಾಣ ಆಗ್ತಾ ಇದೆ ಎರಡು ವರ್ಷದಲ್ಲಿ ಮುಗಿದು ಮುಗಿಯಬಹುದು ಅಂತ ನಾವು ನಿರೀಕ್ಷೆ ಮಾಡಿದೀವಿ ಎಲ್ಲ ಒಳ್ಳೆ ಲಕ್ಷಣ ಬಸವಣ್ಣನ ವಿಚಾರಧಾರೆ ಸಾರ್ವಕಾಲಿಕ ಅಂತ ಸ್ವಾಮೀಜಿ ಹೇಳಿದರು ಸಾರ್ವಕಾಲಿಕವಾದ ಕಾರಣಕ್ಕಾಗಿ ಇವತ್ತು ಎಲ್ಲರೂ ಕೂಡ ಬಸವಣ್ಣನ ನಾಯಕ ಕಲ್ಚರಲ್ ಲೀಡರ್ ಸಾಂಸ್ಕೃತಿಕ ನಾಯಕ ಅಂತ ಒಪ್ಪಿಕೊಂಡಿದ್ದಾರೆ ವಿಶ್ವದ ಅನೇಕ ವಿದ್ವಾಂಸರು ಹೇಳಿದ್ದಾರೆ ಅನುಭವ ಪ್ರಪಂಚದ ಮಟ್ಟ ಮೊದಲನೆಯೇ ಧಾರ್ಮಿಕ ಸಂಸತ್ತು ಅಂತ ಹೇಳಿದ್ದಾರೆ ರಿಲಿಜಿಯಸ್ ಅಂತ ಹೇಳಿದ್ದಾರೆ ಅದೃಷ್ಟಿಯಿಂದ ಇವತ್ತು ಇವತ್ತಿನ ಪರಿಸರದಲ್ಲಿ ಅದನ್ನು ನಾವು ವಿಚಾರ ಮಾಡುವಂತ ಒಂದು ಅವಕಾಶ ಈ ಚಿತ್ರದ ಮೂಲಕ ಆಗಿದೆ ಅಂತ ನಾನು ನಿರೀಕ್ಷೆ ಮಾಡಿದ್ದೇನೆ ಒಳ್ಳೇದಾಗ್ಲಿ ನಿಮಗೆಲ್ಲ ನಿರ್ದೇಶಕರಿಗೆ ಸಂಗೀತದಲ್ಲರಿಗೆ ನಿರ್ಮಾಪಕರಿಗೆ